ಮೊದಲನೇ ನಾಮಿನೇಷನ್ ಶೋಭಕ್ಕ.
ಕ್ಯಾಪ್ಟನ್ಸಿ ಯಾಕೆ ಇಷ್ಟ ಆಗ್ಲಿಲ್ಲ?
ಹನುಮಂತಣ್ಣ ಹೇಳಿದ ಕರೆ ಐತಿ. ಅಕ್ಕ ಮೊದಲನೇ ವಾರ ಬಂದಾಗ ನಾನು ಹಾಗೆ ನಾನು ಹಿಂಗೆ ಅಂತ ವಾದ ಮಾಡಿದ್ವಿ. ಆದರೆ ಕ್ಯಾಪ್ಟನ್ಸಿಲಿ ಏನೂ ತೋರಿಸಿಲ್ಲ. ಅದಕ್ಕೋಸ್ಕರ ಹನುಮಂತಣ್ಣ ಹೇಳಿರೋದು. ಹನುಮಂತಣ್ಣ ಹೇಳಿರೋದ್ರಲ್ಲಿ ಯಾವುದೇ ತಪ್ಪಿಲ್ಲ.
ನಿನ್ನ ಬುದ್ಧಿವಂತಿಕೆಯಿಂದ ನಾವು ಯಾರು ಆಟ ಆಡಲ್ಲ, ಎಲ್ಲ ನಮ್ಮ ಮಂಜಣ್ಣ ಹಾಗೂ ರಜತ್ ಅಣ್ಣ ಪ್ಲಾನ್ ಮಾಡಿರೋ ತನಕ ಆಟ ಆಡಿದ್ವಿ.
ಹಂಗಾರೆ ನಿಮ್ ಬುದ್ಧಿವಂತಿಕೆ ಎಲ್ಲೋಗಿತ್ತು?
ಹನುಮಂತಣ್ಣ ಹೇಳಿರೋ ಪ್ರಕಾರ ಮಂಜಣ್ಣ ರಜತ್ತು ಎಲ್ಲೂ ಇದು ಮಾಡಿಲ್ಲ. ಆದರೂ ಹನುಮಂತಣ್ಣನ ಬುದ್ಧಿ ಬಗ್ಗೆ ಶೋಭಕ್ಕ ಮಾತಾಡಬಾರ್ದು. ಯಾಕಂದರೆ ಹನುಮಂತಣ್ಣ ಇಲ್ಲಿ ತನಕ ಬಂದಿರೋದು ಅವ್ನ ಬುದ್ಧಿ ಉಪಯೋಗಿಸಿ.
ಹನುಮಂತು ಅವರ ನಾಮಿನೇಷನ್ ಪ್ರಕ್ರಿಯೆಗೆ ಅವರು ಏನ್ ಹೇಳಿದರೋ ಕಾರಣಗಳು ನನಗೂ ಸೂಕ್ತ ಕಾರಣ ಅಂತ ಅನ್ಸುತ್ತೆ.
ಆಗ್ಲೇ ಸೂಕ್ತ ಅಂತ ಹೇಳಿದ್ರೆ ನಾನು ವಾದನೆ ಮಾಡ್ತಾ ಇರ್ಲಿಲ್ವಲ್ಲ.
ಇದು ಮಹಾಪ್ರಭು ಆಜ್ಞೆ, ಬಿಗ್ ಬಾಸ್ ಮಹಾಪ್ರಭು.
ಇದುವರೆಗೂ ಕೊಟ್ಟಿರೋ ಕಾರಣಗಳಲ್ಲಿ ಎಲ್ಲ ಕಾರಣಗಳನ್ನು ಸರಿಯಾಗಿ ಕೊಟ್ಟಿರೋದು ಹನುಮಂತಣ್ಣ. ಆದರೂ ಶೋಭಕ್ಕಗೆ ಯಾಕೆ ಉರಿ ಬಿತ್ತಂತ ಗೊತ್ತಿಲ್ಲ.
ಆಜ್ಞೆ, ನಿಮ್ಮ ಸ್ಥಳದಲ್ಲಿ ಹೋಗಿ ಕೂತ್ಕೋಬೇಕು.
ನಂಗೆ ಕುತ್ಕೊಳ್ಳಲ್ಲ ಮಹಾಪ್ರಭು.
ಹನುಮಂತಣ್ಣ ಮಾತಾಡಿರೋ ಪ್ರಕಾರ ಹನುಮಂತಣ್ಣ ಮಾತಾಡಿರೋದು ಅಷ್ಟು ಸರಿ ಇದೆ. ಶೋಭಕ್ಕ ಒಪ್ಕೋಬೇಕು. ಯಾಕಂದರೆ ಶೋಭಕ್ಕ ಒಂದು ಸರಿಯಾದ ಪಾಯಿಂಟ್ ಕೊಟ್ಟಿಲ್ಲ. ಮಂಜಣ್ಣ ಅದಕ್ಕೋಸ್ಕರನೇ ಹನುಮಂತಣ್ಣಗೆ ಎಲಿಮಿನೇಷನ್ನ ಒಪ್ಕೊಂಡಿದ್ದು. ಹನುಮಂತಣ್ಣ ಅಂತೂ ಶೋಭಕ್ಕನ ನಾಮಿನೇಟ್ ಮಾಡಿಬಿಟ್ಟಿದ್ದಾನೆ. ನೋಡೋಣ 9:30ಗೆ.